Hi friends, welcome back to my channel Be Happy. ಇವತ್ತು ಒಂದು ಹೊಸ ದೋಸೆ ವೆರೈಟಿ ಮಾಡೋಣ ಅಂತ. ನೋಡಿದ ತಕ್ಷಣ ನೀವು ಗೆಸ್ ಮಾಡಿರ್ತೀರಾ, ನಿಮಗೆ ಗೊತ್ತಾಗಿರುತ್ತೆ. ರಾಗಿ ದೋಸೆ ಮಾಡ್ತಾ ಇದ್ದೀನಿ. ತುಂಬ ಸ್ಮೂತಾಗಿ ನಾರ್ಮಲ್ ಅಕ್ಕಿಯಲ್ಲಿ ಮಾಡಿರುವಂಥ ದೋಸೆ ಹೇಗಿರುತ್ತೋ ಅದೇ ರೀತಿ ರುಚಿಯಾಗಿ ಹೇಗೆ ರಾಗಿ ದೋಸೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗಾದರೆ ಬನ್ನಿ ರಾಗಿ ದೋಸೆ ಮಾಡ್ಕೊಂಬರೋಣ.
ಹೆಲ್ದಿ ಆಗಿರೋ ಹಾಗೆಯೇ ಟೇಸ್ಟಿ ಆಗಿರುವಂತಹ ರಾಗಿ ದೋಸೆ ಮಾಡೋದಕ್ಕೆ ನೋಡಿ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಸಾಕು. ಇದು ನಾನು ಅಳತೆಗೆ ಅಂತ ತಗೊಂಡಿರೋವಂಥ ಬಟ್ಲು. ಇದೇ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ಉದ್ದಿನಬೇಳೆನ ನಾನು ನೆನೆಸ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಅವರ್ ನೆನೆಸ್ಕೋಬೇಕು ಉದ್ದಿನಬೇಳೆ. ಅದೇ ಅಳತೆ ಬಟ್ಲಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಏನಲ್ಲ, ನಾರ್ಮಲ್ ಉಪ್ಪಿಟ್ಟು ಮಾಡ್ಕೊಳ್ತೀವಲ್ವ ರವೆ, ಆ ರವೆ ತೊಗೊಂಡಿದ್ದೀನಿ. ಇದೇ ಬಟ್ಲು ಅಳತೆಯಲ್ಲಿ ಸುಮಾರು ಒಂದು ಮೂರು ಬಟ್ಲಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಬಟ್ಲಷ್ಟು ಉದ್ದಿನಬೇಳೆ, ಮುಕ್ಕಾಲು ಬಟ್ಲಷ್ಟು ರವೆ, ಹಾಗೆಯೇ ಒಂದು ಮೂರು ಬಟ್ಲಷ್ಟು, ಎರಡೂವರೆಯಿಂದ ಮೂರು ನೀವು ನೋಡ್ಕೊಂಡು ತಗೋಬೋದು ಅಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲನೂ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕು. ಬರೀ ಉದ್ದಿನಬೇಳೆ ಒಂದೇ ಗ್ರೈಂಡ್ ಮಾಡಿಕೊಂಡ್ರೆ ಅದು ಸರಿಯಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇದೆಲ್ಲನೂ ಸೇರಿ ಒಂದೇ ಸಲ ನಾವು ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆಗೇ ರವೆ ಕೂಡ ಸೇರಿಸ್ತೀನಿ. ಚಿರೋಟಿ ರವೆ ಇದ್ರೂ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಮಾಮೂಲಿ ಉಪ್ಪಿಟ್ಟು ರವೆನೇ ಹಾಕೋಬೋದು. ಹಾಗೆಯೇ ಅದ್ರ ಜೊತೆಗೇ ಎರಡೂವರೆಯಿಂದ ಮೂರು ಬಟ್ಲಷ್ಟು ರಾಗಿ ಹಿಟ್ಟು ತೊಗೊಂಡಿದ್ವಲ್ವ, ಅದನ್ನು ಸಹ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ತಾ ಇದ್ದೀನಿ. ತುಂಬ ಜಾಸ್ತಿ ಇಲ್ಲ, ಆಮೇಲೆ ಬೇಕಾದರೆ ಸೇರಿಸ್ಕೋಬೋದು. ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ತುಂಬ ನುಣ್ಣಗೆ ಚೆನ್ನಾಗಿ ಇದನ್ನು ರುಬ್ಕೋಬೇಕು. ಈಗ ನಾನು ರುಬ್ಕೊಬರ್ತೀನಿ.
ನೋಡಿ ಸ್ನೇಹಿತರೆ,
ನಾವು ರುಬ್ಬಿದ್ವಲ್ಲ ರಾಗಿ ಹಿಟ್ಟು, ಉದ್ದಿನಬೇಳೆ ಮತ್ತು ಆ ರವೆ ಮಿಶ್ರಣ ರುಬ್ಬಿ ನಾನು ಹಾಗೇನೆ ಬೆಳಿಗ್ಗೆ ರುಬ್ಬಿದ್ದೆ, ಈಗ ಸಂಜೆ ಆಗಿದೆ ನೋಡಿ, ಒಂಥರ ಫರ್ಮೆಂಟ್ ಆದಂಗೆ ಆಗಿದೆ. ರುಬ್ಬಿದ ತಕ್ಷಣ ಹಾಗೇನೆ ಕೆಲವ್ರು ಮಾಡ್ಕೋತಾರೆ, ಹಾಗೇನೆ ಮಾಡ್ಕೋಬೋದು. ಏನಂದರೆ ಅಷ್ಟೊಂದು ಮೃದುವಾಗಿರೋದಿಲ್ಲ, ಸ್ವಲ್ಪ ರಫ್ನೆಸ್ ಅನಿಸುತ್ತೆ. ಮಾಮೂಲಿ ದೋಸೆನ ನಾವು ಹೇಗೆ ಫರ್ಮೆಂಟ್ ಮಾಡ್ತೀವೋ ಆ ಥರ ಫರ್ಮೆಂಟ್ ಮಾಡಿಕೊಂಡ್ರೆ ನೋಡಿ ಹಿಟ್ಟು ಈ ಥರ ಚೆನ್ನಾಗಿ ಬರುತ್ತೆ. ದೋಸೆನೂ ಅಷ್ಟೇ ಸಾಫ್ಟಾಗಿ ನಾರ್ಮಲ್ ಅಕ್ಕಿ ಹಿಟ್ಟಿಂದ ಮಾಡಿರೋವಂಥ ದೋಸೆ, ಅಕ್ಕಿ ರುಬ್ಬಿ ಮಾಡ್ತೀವಲ್ಲ ಆ ದೋಸೆ ಥರನೇ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ಉಪ್ಪು ಮತ್ತು ಸೋಡಾನ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಎರಡು ಮೂರು ಚಿಟಿಕೆಯಷ್ಟು ಸೋಡಾ ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಇವಾಗ ಎಲ್ಲರಿಗೂ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಆಗಿದೆ ಅಲ್ವಾ, ಸ್ವಲ್ಪ ಅಕ್ಕಿ ಅಥವಾ ಅನ್ನದಿಂದ ಮಾಡಿರುವಂಥ ಐಟಮ್ಸ್ ತಿನ್ನೋದು ತುಂಬ ಕಡಿಮೆ ಆಗಿದೆ. ರಾಗಿಯಿಂದ ರಾಗಿ ರೊಟ್ಟಿ, ಮುದ್ದೆ ಎಲ್ಲ ಮಾಡ್ಕೊಳ್ತಾ ಇರ್ತೀವಿ. ಈ ಥರ ಒಂದ್ಸಲಿ ಉದ್ದಿನ ಬೇಳೆ ನೆನೆಸಿ ದೋಸೆ ಕೂಡ ಮಾಡ್ಕೋಬೋದು. ರಾಗಿ ದೋಸೆ ತುಂಬ ಚೆನ್ನಾಗಿರುತ್ತೆ. ರಾಗಿ ದೋಸೆ ಮಾಡ್ಕೊಳ್ಳೋ ಅಂಥ ಹಿಟ್ಟು ತಯಾರಾಗಿದೆ. ಬನ್ನಿ ಈಗ ರಾಗಿ ದೋಸೆ ಮಾಡ್ಕೊಳ್ಳೋಣ. ತವಾ ಬಿಸಿಯಾಗಿದೆ, ಈಗ ನಾವು ರಾಗಿ ದೋಸೆ ಮಾಡ್ಕೊಳ್ಳೋಣ. ನಾರ್ಮಲ್ ದೋಸೆ ಹೇಗೆ ಮಾಡ್ಕೊಳ್ತೀರೋ ಹಾಗೆ.
ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ನಾವು ನಾರ್ಮಲ್ ದೋಸೆ ಥರನೇ ರಾಗಿ ದೋಸೆ ಕೂಡ ಮಾಡ್ಕೊಳ್ಬೋದು. ನೋಡಿ ಸ್ನೇಹಿತರೆ, ಹೆಲ್ದಿ ಆಗಿರೋ ಅಂತಹ ಹಾಗೇನೆ ಟೇಸ್ಟಿ ಆಗಿರೋ ಅಂತಹ ರಾಗಿ ದೋಸೆ ಈಗ ರೆಡಿಯಾಗಿದೆ. ಇನ್ನೊಂದು ಕಡೆ ಮಗ್ಚಿ ಏನು ಬೇಯಿಸೋ ಅವಶ್ಯಕತೆ ಇಲ್ಲ, ನೀಟಾಗಿ ಬರುತ್ತೆ ನೋಡಿ. ಸೊ ನೀವು ಸಹ ಯಾವಾಗಲೂ ಅಕ್ಕಿ ಹಿಟ್ಟಿನ ದೋಸೆ ಮಾಡ್ಕೊಳ್ಳೋ ಬದಲು ಈ ಥರ ಒಂದ್ಸಲ ರಾಗಿ ದೋಸೆ ಕೂಡ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಟೇಸ್ಟಿಯಾಗಿರುವಂತಹ ಟೊಮೆಟೊ ಚಟ್ನಿ ಜೊತೆ ರಾಗಿ ದೋಸೆ ರೆಡಿಯಾಗಿದೆ. ನೀವು ಸಹ ಒಂದ್ಸಲ ಈ ಥರ ರಾಗಿ ದೋಸೆ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಲೈಕ್ ಮಾಡೋದು ಮರಿಬೇಡಿ. ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.